ಹ್ಮ್ ಏನ್ ಹುಡ್ಕಾಕತ್ತಿ?
ಅಲ್ಲಿ ಧರ್ಮಸ್ಥಳ ಸಂಘದವ್ರು ಬಂದಾರ, ಐದ್ನೂರು ರೂಪಾಯಿ ಮುಚ್ಚಿಟ್ಟಿದೆ, ಯಾರು ತುಡು ಮಾಡ್ಯಾರೇನ?
ತುಡುಗ ಯಾರ್ ತುಡುಗ್ ಮಾಡ್ತಾರ? ಅಲ್ಲೇ ಅಲ್ಲೇ ಇಟ್ಟಿರ್ಬೇಕು ನೋಡ್, ಹುಡ್ಕ್ಯಾಡು.
ನಮ್ಮ ಮನ್ಯಾಗ ಒಂದು ಮನಿ ಕಳ್ಳ ಐತಲ್ಲ.
ಏನು ನಾ ಕಳ್ಳ? ಜಾಡಿಸಿ ವಾದ್ಯ ಅಂದ್ರ ನಮ್ಮ ಅಪ್ಪನ ಮನಿ ಎಲ್ಲೈತೋ ಅಂತಿ.
ನಾ ಜಾಡಿ ಸ್ವಾದ್ನ ಅಂದ್ರ ನಮ್ಮ ಅಪ್ಪನ ಮನೆಗೆ ಎಲ್ಲೈತೋ ಅಂತಿ. ಹಾ ಸಿಕ್ಕು ಮೂಲಿ ಮನಿ ದ್ಯಾಮಕ್ಕ ಕೊಟ್ಟು ಬಾ, ಧರ್ಮಸ್ಥಳ ಸಂಘ ತುಂಬು ಇವು.
ಹಾ ಕಟ್ಟಿ ಬರ್ತೀನಿ ಹೇಳ. ಹಾ ಐದ್ನೂರು ರೂಪಾಯಿ ಸಿಕ್ಕು.
ಓಯ್, ಧರ್ಮಸ್ಥಳ ಸಂಘಿನೂ ರೊಕ್ಕ ತುಂಬುವು, ಮತ್ತ್ ಹುಚ್ಚಿ ಈಗಿ ಬಂದಿ ಮರ್ಯಾದೆಯಿಂದ ತುಂಬಿ ಬಾ. ಇಲ್ಲಂದ್ರ ರಾತ್ರಿ ಊಟ ಇಲ್ಲ ನಿನಗ, ಇಲ್ಲೇ ತಿಪ್ಪ್ಯಾಗ ಮಣಗಿಸ್ತೀನಿ.
ಕಟ್ಟಿ ಬರ್ತೀನಿ ತಗೋ, ನಿನ್ನ ಮ್ಯಾಗ ಆಣಿಗೂ ಕಟ್ಟಿ ಬರ್ತೀನಿ.
ಓಯ್, ಸುಳ್ಳು ಹೇಳಿದೇನು ಬಾಯಾಗ ಹುಳ ಬಿದ್ದು ಸಾಯ್ತಿ ನೋಡ.
ಒಂದು ಕ್ವಾರ್ಟರ್ ಹೊಡೆದ್ರ ಅದೇ ಹುಳ ಸತ್ತೊಕ್ಕವು.
ಏನಂದಿ?
ಕಟ್ಟಿ ಬರ್ತೀನಿ ತಗೋ ಅಂದೆ. ಈಕಿನೇ ನನಗ್ ದುಡ್ಡು ಸಾಕಾಗತ್ತಾಳ.
ಮರ್ಯಾದೆಯಿಂದ ಕಟ್ಟಿ ಬಾ ಅವನ.
ರೀ, ಯಾರಿದ್ದೀರಿ ಮನ್ಯಾಗ?
ಹೇಳ್ರಿ, ಯಾರ್ ಬೇಕಾಗಿತ್ತು?
ಅವ್ರಿಲ್ಲೇನ್ರಿ?
ಅವ್ರಂದ್ರೆ ಯಾರ್ರಿ?
ಅದೇ ರೀ ಅವ್ರು.
ಅದೇ ಯಾರ್ರಿ?
ಅವ್ರ ಹೆಸರು ಹೆಂಗ್ ಬಾಯ್ ಬಿಟ್ಟು ಹೇಳಿರಿ?
ನೋಡವ್ವ, ನಮ್ಮ ಮನ್ಯಾಗ ನಾನು ಬಿಟ್ರ ನನ್ ಗಂಡ ಶೂರಾಜ ಶೂರ, ಬಿಟ್ರ ನಂದೊಂದ್ ಮಗ ಐತಿ, ನಿನಗ್ಯಾರ ಬೇಕು ಹೇಳ.
ಅವನೇ ಅವ. ನೀ ಬಡದ್ರು ಬಡಸ್ಕೊಂಡ್, ನೀ ಬೈದ್ರು ಬೈಸ್ಕೊಂಡ್, ಮೂಗ್ದಾರ ಹಾಕಿ ಜಮ್ಮಿಗತ್ಲೆ ತಲೆ ತಗ್ಸೋ ನಿನ್ ಜೊತೆ ಜೀವನ ಮಾಡ್ತಾನಲ್ಲ ಮುದ್ದೆ ಬಾಳ ರಣಧೀರ ನಿನ್ನ ಗಂಡ ಸಂದೂಸ್ ಎಲ್ಲದಾನ?
ಯವ್ವ, ಅವ ಸಂದೂಸ್ ಅಲ್ಲ, ಹಂದೂಸ್. ನಮ್ಮ ಮನ್ಯಾಗ ಇರುದು ಒಂದ ಹಂದಿ, ಈ ಊರನ್ ಗಟ್ರ ಬಿಟ್ಟೇ ಇಲ್ಲ.
ಯಾಕ?
ಯವ್ವ, ಅವನಿಗೆ ಗುಮ್ಮು ಗುಸುಗ್ ಅನ್ಕೋಬೇಡ. ಗುಡ್ಯನ್ ಗಂಟ್ ಕಳುವಾದ್ರ ಗುಡಿಯಿಂದ ಹೋಗಿ ಪೂಜಾರಿ ಟನ್ ಅಂದಿದ ಅಂತ ಹುಚ್ಚು ಕುಡಿ ಕೆಲ್ಸ ಆಟ ಮಾಡ್ತಾನಂತ ತಿಳ್ಕೊಂಡಿದ್ದೇನ, ಇಂಥ ಕೆಲ್ಸನು ಮಾಡಾಕತ್ತಾನೇನವ?
ಏ, ಹಂಗ ಅನ್ಬೇಡ ನೀ, ನನ್ನ ಹಳೆ ಲವರ್ ಅದಾನವ.
ಏ, ನಾಚಿಕಾಗಲ್ಲ ನಿನ್ಗ? ಐದು ವರ್ಷ ಆದ್ ನನ್ನ ಮದುವೆ ಆಗಿ, ಐದು ವರ್ಷದ ಮಗನೂ ಅದಾನ, ಈಗ ಲವರ್ ಅಂತ ಹೇಳ್ಕೊತ ಬಂದಿ ಎನ್ನಿ?
ಏ, ನಾ ನಿನ್ ತಾಳಿ ಕಿತ್ಕೊಳಕ್ ಬಂದಿಲ್ಲ, ನೋಡೋದ್ರೆ ಆತಂತ ಬಂದಿದ್ದೆ.
ಅಯ್ಯಯ್ಯೋ, ನೀ ಏನ್ ತಾಳಿ ಕಿತ್ಕೊಂಡು ಕೇಯವ? ಅದೇ ತಾಳಿ ಕಿತ್ಕೊಂಡು ಹೋಗಿ ಹೀಗ ಬಂದೈತಿ. ಅಲ್ಲಿ ಎಲ್ಲಾರೇ ಗಟ್ರನಾಗ ಬಿದ್ದೈತಿ, ಹುಡ್ಕೊಂಡು ಹೋಗು.
ಹೌದಾ? ಹೊಕ್ಕೀನೀಗ.
ಅವ್ವ, ಬಿಟ್ರೆ ಈಕೆ ನನ್ನ ಗಂಡನ ಹಾರ್ಸ್ಕೊಂಡು ಹೋಗ್ಕಾಳ, ಈಕಿನ ಹಿಂದಿಂದ ಹೋಗ್ತೀನಿ ನಾನು.
ಸಾರಾಯಿ ಸೀಸೆಯಲಿ ನನ್ನ ದೇವಿ ಕಾಣುವಳು ಕೈ.
有人。
ಏನ್ ಕಣ್ಣ ಅಯ್ಯವ್ವ ಇವು ಗೂಗಿ ಕಣ್ಣಾಗೆ ಅವಳು ಹಿಂಗ್ಯಾಕ್ ಪಿಕಿ ಪಿಕಿ ಪುಲ್ಸಾಗ್ತಾಳಿಕೆ? ಈ ಸಂಜೆ ಯಾಕೆ ಪಿಕಿ ಪಿಕಿ ಪುಲ್ಸಾಗ್ತಾನ? ಇವನ್ ಕಣ್ಣಾಗೇನ್ ಮೇಯಕಲ್ಲ ಕಣ್ಣಾಗ್ತಾಳೇನ್? ಹಿಂಗ್ಯಾಕ್ ನೋಡಾಕತ್ತಿಲೇ ಸಂಜೆ?
ಅಕ್ಕಿ ರೇಖಾ, ಒಂದನ್ನೊಂದು ಕಾಲದಾಗ ನನ್ನ ಮುದುಡಿದ ಹೃದಯಕ್ಕ ಹವಾ ಹಾಕಿದ್ಲ ಹವಾ.
ಹಂಗಂದ್ರ ಏನ್ಲ?
ಮುದಡಿದ ಹೃದಯ ಅಂದ್ರೆ ಅವನ್ ಸೈಕಲ್.
ಯಾಕ ನೀ ಸೈಕಲ್ ಅಂಗಡಿ ಇಟ್ಟಿದ್ಯೇನ?
ಇಲ್ಲ, ಅವ್ರಪ್ಪ ಅಂಗಡಿ ಇಟ್ಟಿದ್ದ, ನಾ ಸೈಕಲ್ ತಗೊಂಡ್ ಹೋಗಿದ್ದೆ, ಗ್ಯಾಪ್ನ್ಯಾಗ ಅಕ್ಕಿ ಹವಾ ಹಾಕ್ತಿದ್ಲು ಹವಾ.
ಅದ್ಕ ಈ ನಮ್ನಿ ಉಬ್ಬಿ ಬಿಡೋಪ್ಪ. ನೀ ಒಬ್ಬ ಬದ್ಲಿ ಈಕನೇ ಎಷ್ಟು ಉಬ್ಬ್ಯಾಳಲ್ಲ, ನಿನಗ ಹವಾ ಆಗ್ತಿಲ್ಲ, ತಾನೇ ಹವಾ ಆಗುತ್ತಿಲ್ಲ.
ಹೋಲ್ ಬಿಡು ಬೇಯಕ್ಕ, ಅವನೇ ಫಸ್ಟ್ ಉಬ್ಬಿದ್ದ, ಈಗ ಎಷ್ಟು ಸೊರ್ಗ ನೋಡಿ ಊಟಕ್ಕೆ ಹಾಕ್ತಿಲ್ಲ ಅವನಿಗೆ.
ಹೌದ ಪಪ್ಪರಿ ಮಗಳ, ಈಗ ಕೇಳ, ಹಿಂಗ ಕೇಳ. ಇಷ್ಟು ದಿನ ಹೇಳೋರು ಕೇಳೋರು ಯಾರು ಇಲ್ಲ ಅಂತೇಳಿ ಬಾಯಿಗೆ ಬಂದಾಗ ಮಾತಾಡ್ತಾಳಕ್ಕಿ ಗಿಡ್ಡಿ ಬುಬ್ಣಿ. ರೇಖಾ, ಒಂದ್ ಹೊತ್ತಿದ ಕೂಳ್ ಹಾಕಂದ್ರ ರಾತ್ರಿ ಹೊತ್ತು ನಾಯಿ ಒದ್ರಂಗ ಅಂತ ಒದರ್ತಾಳಕಿ.
ಏ ಕಂಟ ಮಟ್ಟ ಹುಚ್ಚು ಕುಡ್ದು ಬಂದ ಪಾಪ ಅಂತ ರಾತ್ರಿ ಹೊತ್ತು ಊಟ ಹಾಕಿದ್ರ ನಿಷೇಧಾಗ ತಾಟ್ನ್ಯಾಗ ಬೀಳ್ತಿದ್ದಲ್ಲಿ. ಮತ್ತ ನಿನ್ನೆ ಮಕ್ಕೊಂಡಲ್ಲೇ ಹಾಸಿಗ್ಯಾಗ ಹುಚ್ಚು ಇದ್ದಾನ, ಅವನಿಗೇನ್ ಕೂಳ ಹಾಕ್ತೇಯವ?
ಪಾಪ ಮೊದಲು ಹೆಂಗ್ ಇದ್ದಿದ್ದಿಲ್ಲ ಅಯ್ಯವ್ವ, ಅವ ಮಗು ಸಾಕ್ದಂಗ್ ಸಾಕ್ಬೇಕು.
ಮೊದಲು ನೀ ಮಗು ಸಾಕ್ದಂಗ್ ಸಾಕಿದಕ್ಕ ಒಂದ್ ಕೊಟ್ ಕುಂತಾನ, ಹಂಗ ಕಂಟಗತ್ಲೆ ಕುಡಿಯೋದು ಕಲ್ತಾನ.
ಏ ಸಂತು, ನೀ ಹಂಗ್ಯಾಕ್ ಮಾಡ್ತೀಯಪ್ಪ ನೀ?
ರೇಖಾ ರೇಖಾ ರೇಖಾ, ನಿನಗೆ ಹೆಂಗ ಹೇಳಿ ರೇಖಾ, ನಾನು ನಿನಗೆ ಹೆಂಗ ಹೇಳಿ?
ರಾತ್ರಿ ಹುಚ್ಚು ಕುಡ್ದು ಬರ್ತೀಯಲ್ಲ, ಅದೇ ಬಾಯಲ್ಲಿ ಹೇಳು.
ನೋಡ್ರಿ ರೇಖಾ ಹೆಂಗ್ ಮಾತಾಡ್ತಾಳ ನೋಡ್ರಿ ರೇಖಾ, ಆಕಿನ ಬಿಡು ರೇಖಾ, ಆಕಿನ ಚಡ್ಡಿನ ಹರಿತೀನಿ ಆಕಿಂದು.
ಬಾ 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 ಬಾ.
ನನ್ನ ಕಷ್ಟ ಯಾರಿಗಂತ ಹೇಳಿ ರೇಖಾ, ಈಕಿ ಹಡ್ಯಾಕಂತೇಳಿ ಹೋಗಿ ಒಂದ್ ವರ್ಷ ಹೋಗ್ಯಾಳ. ಇವ್ರ ತಂಗಿ ಹಡ್ಯಾಕಂತ ಬಂದಾಳ ಅಂತೇಳಿ ಈಕಿ ಎರಡ್ ವರ್ಷ ಹೋಗ್ಯಾಳ. ಆ ಗ್ಯಾಪ್ನ್ಯಾಗ ನೀ ಬಾಳ ನೆನಪು ಬಂದಿ ರೇಖಾ, ಬಾಳ ನೆನಪು ಬಂದಿ. ಈಕಿ ನೋಡಿದ್ರ ಊರಾಗಿಲ್ಲ, ತಿನ್ನಾಕ ಕೂಳಿಲ್ಲ. ಚೀಪ್ ತಿಂದಾದ್ರೂ ಹೊಟ್ಟಿ ತುಂಬಿಸ್ಕೋಬೇಕಂತೇಳಿ ಆ ಮಲ್ಯ ಅಂತ ಅಲ್ಲಿ ಹೋದ್ರ ಚೀಪ್ಸ್ ಇಂದ ನೀರ, ನೀರಿಂದ ಬೀರ, ಹಿಂಗ್ ಕುಡಿಯೋದು ಕಲ್ತ್ಯ ರೇಖಾ, ಹಿಂಗ್ ಕುಡಿಯೋದು ಕಲ್ತ್ಯ.
ಹೌದಾ ನನ್ನ ಶೂರ?
ಅಲ್ಲಲ್ಲ, ಎರಡು ವರ್ಷ ನಾ ಊರಾಗಿಲ್ಲಾರ್ಕ ನಾನ್ ನೆನಪಾಗ್ಲಿಲ್ಲ ನನಗ, ಅಕ್ಕಿ ನೆನಪಾಗ್ಲೇನ? ನಿನ್ ಚಡ್ಡಗ ನೀವ್ ಕುಡಿದ್ ಕಲ್ತಿ, ಆ ಮಲ್ಯನ್ ಮ್ಯಾಗ ಎದ್ಕೊಕ್ಕಿ. ಏ ಬಾಯ್ಲಿ, ಆ ಮಲ್ಯ ಕುಡ ಕಲ್ಸಿದ ನೀನ.
ಏ ಅವನಿಗೆ ಹೊಡ್ಯಾಕ ಹೋಗ್ಬೇಡ ನೀ, ಮೊದ್ಲ ಸರಿಗನೋ ಪಾಪ ಕುಡ್ದು ಕುಡ್ದು.
ಏ ಬಾಯ್ಲಿ, ಇದೇನ್ ಸ್ವರ್ಗತ್ತೆ ಯವ್ವ, ಕುಡ್ದು ಕುಡ್ದು ಮೈಯಾಗಿಂದ ಕೊಬ್ಬು ಕರ್ಗೈತಿ.
ಹ್ಮ್
ಮನ್ಯಾಗ ಒಂದ್ ಸಾಮಾನು ಬಿಟ್ಟಿಲ್ಲ, ಎಲ್ಲಾ ಸಾಮಾನ್ ಮಾರಿ ಹಿಗ್ಗಿ ಬಂದ ನೀನು ಹುರ್ದಾರ ಅರಿಲಿ.
ನೋಡ್ರಿ ಅಕ್ಕ, ನನ್ನ ಮನ್ಯಾನ ಸಾಮಾನು ನಾಲ್ಕದ್ರ ನನಗ ಕಳ್ಳಂತಳಿಕಿ ಬುಳ್ಳಿ. ನೋಡ್ರಿ ಅಕ್ಕ, ನೀ ಕೊಟ್ಟ ಉಂಗುರ ಮಾರಿದ್ಯಾ, ನೀನ ಏನು ಅನ್ಲಿಲ್ಲ ನನಗ. ಅವಾಗ ನಿನ್ನ ಪರ್ಸ್ನ್ಯಾಗ ರೊಕ್ಕ ತಕ್ಕೋತಿದ್ದೆ, ಎಷ್ಟು ತಕ್ಕೊಂಡ ನೀವ ಅಂತ ಕೇಳಿಲ್ಲ, ಅಷ್ಟು ಪಾಪ ನೀನು. ಈಕಿ ನೋಡಿಕಿ ಹೆಂಗ್ ಬೈತಾಳ ಬುಳ್ಳಿ. ನೋಡ್ರಿ ಅಕ್ಕ, ನಿನ್ನ ಹುಡುಗಗ ನಿನ್ನ ರೋಮಿಯಾಗೆ ಆಕಿ ಬೈಯಾಕತ್ತಾಳ. ಇವತ್ತಿಗೆ ಬಿಡಬೇಡ, ಆಕಿನ ಚಡ್ಡಿನೇ ಹರಿದು ಬಾ. ಹೋಗ್ ಹೋಗ್.
ಯಾಕ್ಲೇ ಪಿಸ್ರಿ ನನ್ನ ಹುಡುಗಗ ಕಳ್ಳಂತ್ಯ? ಏ ನೀ ಅಲ್ಲಿ ಕುಂದ್ರ ನಡಿ.
ನನ್ನ ಗಂಡ ಅದನ್ಲ ಅವ.
ನಿನ್ನ ಗಂಡ ಆಗೋ ಮುಂಚೆ ನನ್ನ ಲವರ್ ಇದ್ದಾವ.
ನನ್ ಗಂಡಿಗೆ ಹೊಡಿತೀನಿ, ಬಡಿತೀನಿ, ಸಾಯ್ ಹೊಡಿತೀನಿ, ಅದನ್ನ ಕೇಳಕ್ ನೀ ಯಾರ್ಲೇ?
ಗೇಮ್ ಸ್ಟಾರ್ಟ್ ನಾವು. ಪಂದ್ಯ ಈಗ ಆರಂಭ. ಅಖಾಡದಲ್ಲಿ ರೇಖಾ ಅವರು ತುಂಬಾ ಸ್ಟ್ರಾಂಗ್ ಆಗಿ ಕಾಣುತ್ತಿದ್ದಾರೆ.
ನಿನ್ನ ಗಂಡಗ ಹೊಡಿದ ಬಡಿದ ನೋಡ್ಕೊಂಡ್ ನಿಂದ್ರಾಗ ನನಗೇನ್ ಅಂಜುಬುರ್ಕಿ ಮಾಡಿ ಅನ?
ಅಡಿ ರೇಖಾ ಅವರಿಂದ ಕೇಶರಾಶಿ ಹಡಿತ. ರೇಖಾ ಅವರು ತಮ್ಮ ಬಲವಾದ ಕೈಗಳಿಂದ ಕೊತ್ತಂಬರಿ ಜುಟ್ಟನ್ನು ಜೋರಾಗಿ ಹಿಡಿದಿದ್ದಾರೆ.
ಬಿಡ್ಲ ಜುಟ್ಟನ, ಇಲ್ಲಿ ನಾನು ಬೆಂಗಳೂರ್ಗ ಓಡಿಸ್ತೀನಿ ನೋಡು.
ನನ್ನ ಮುಟ್ಟರು ನೋಡ್ ಮಗಳ.
ಆಹಾ, ಅತ್ಯದ್ಭುತವಾದ ಪ್ರದರ್ಶನ ನಡೆಯುತ್ತಿದೆ. ಮುಂದೆ ಏನು ಆಗುತ್ತೆ ಅಂತ ಕಾದು ನೋಡೋಣ ಬನ್ನಿ ವೀಕ್ಷಕರೇ.
ಬಿಜಾಪುರ ಬಿಜಿಲಿ ಅದಿನ ಸಿಡಿಲ್ ಬಡ್ದಂಗ ಬಡಿತೀನಿ ನನಗ ಸುಂಬುಳಿ.
ಬೆಂಗಳೂರು ಹುಡುಗದಿನ್ನ ಗುಲ್ಸ್ ಗುದ್ದ ಹೋಗುತ್ತೀನಿ ನಿನ್ನ ಹನಿಪಟ್ಟಿಗೆ.
ಪಂದ್ಯ ತುಂಬಾ ಕುತೂಹಲಕರವಾಗಿದೆ. ಬಿಜಾಪುರ್ ಹೆಂಡತಿ ವರ್ಸಸ್ ಬೆಂಗಳೂರು ಲವರ್. ಹೌದಲ್ಲೇ? ಹೊಡಿ ಹೊಡಿ ಹಾಕೆ ಹ್ಮ್ ಹೊಡಿ ಶಾವ್ಗೆ ಮಜ್ಗಿ.
ಏ ಬಿಡ್ಲೆ, ಬಾಲೆ ಮುಂದೆ ನೋಡುಮ, ಮುಟ್ಟದ ಮೊದ್ಲ
ಏ ನಿನ್ನೆ ಬಾರಲ್ಲ.
ಹ್ಮ್
ನೋಡುಮ.
ಯವ್ವ ಯವ್ವ, ನನ್ನ ಹೆಂಡತಿಗೆ ಹೊಡಿತಿಲ್ಲ ನೀನ, ಕಟ್ಕೊಂಡ್ ಹೆಂಡತಿಗೆ ಹೊಡಿತಿ ಬಳ್ಳೊಳ್ಳಿ ಗಿಡ್ಡಿ. ಹೋಗಿ ಹೊಡಿ, ನೀ ನನ್ನ ಹೆಂಡತಿ, ನನ್ನ ಹೆಂಡತಿ. ಆಕಿಂದ ಕಥ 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 ರಕ್ತ ಕುಡಿ ಬಿಡಬೇಡ, ಹೊಡಿ ಹೋಗು ಹೋಗು.
ಅಲ್ಲಲೆ ನಾ ನಿನ್ ಸಂಬಂಧ ಈಕಿನ ಜೊತೆ ಗುದ್ದಾಡತ್ರ ನೀ ಆಕಿಗೆ ಸಪೋರ್ಟ್ ಮಾಡ್ತಿ?
ಅಲ್ಲ, ನನ್ನ ಮುಂದಾನೆ ಕಟ್ಕೊಂಡಕ್ಕಿನ ಮುಂದಾನೆ ಈಕಿ ಸಪೋರ್ಟ್ ಮಾಡ್ತಿ?
ಅಕ್ಕ ನೀ ಬಿಡುದ್ ಬೇಡ ಬಾ, ಇವ್ ಚಡ್ಡಿನ ಯಾರಿನ್ ಪಿಸ್ರಿ ಅಂದ.
ಬಾ.
ಯವ್ವ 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 ಬಿಡ್ರಿ ಯವ್ವ. ಯವ್ವ ಒದಿ ಬ್ಯಾಡ ಬಿಡ್ರಿ, ಒದಿ ಬ್ಯಾಡ್ರಿ, ಇನ್ನೊಮ್ಮೆ ಮಾಡುದಿಲ್ಲ ಯವ್ವ. ಯವ್ವ ಸತ್ನ್ಯವ್ವ ಯವ್ವ ನಾ ಯವ್ವ.